ಕೆಲವ್ರಿಗೆ ಒಂದು ಹಲ್ಲು ಎರಡು ಹಲ್ಲು ಹೋದರೆ, ಇನ್ನು ಕೆಲವ್ರಿಗೆ ಫುಲ್ ಹಲ್ಲು ಹೋಗಿರೋದು ನೋಡಿದ್ದೀನಿ ನಾನು.
ಈ ಟೈಟಾನಿಯಂ ಸ್ಕ್ರೂಸ್ನ ಈ ದವಡೆ ಜಾ ಬೋನ್ ಒಳಗಡೆನೆ ಪ್ಲೇಸ್ಮೆಂಟ್ ಮಾಡೋದು.
ಓಕೆ, ಎಲ್ಲಿ ಎಲ್ಲಿ ಹಲ್ಲು ಹೋಗಿರುತ್ತೆ ಅಲ್ಲಿ ಪ್ಲೇಸ್ ಮಾಡು.
ಅದು ಒನ್ಸ್ ಎಲ್ಲಿ ಹಲ್ಲು ಹೋಗಿರುತ್ತೆ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿ ಅದಕ್ಕೆ ಇಂಡಿವಿಜುವಲ್ ಆಗಿ ಆ ಕಡೆ ಈ ಕಡೆ ಹಲ್ಲು ಏನು ಡ್ಯಾಮೇಜ್ ಮಾಡ್ದಿರ ಇಂಡಿವಿಜುವಲ್ ಆಗಿ ಅದಕ್ಕೆ ನಾವು ಕ್ಯಾಪ್ ಕೂರಿಸ್ತೀವಿ.
Okay,
So this is called as a dental implant.
ಹಲ್ಲು ಕಳ್ಕೊಂಡವ್ರಿಗೆ ಇದು ಈಗ ಬೆಟರ್ ಆಪ್ಷನ್ ಅಂತ ಹೇಳ್ತಾ ಇದ್ದೀರಿ ನೀವು.
Most durable and longevity ಜಾಸ್ತಿ ಇರುತ್ತೆ. ಡ್ಯೂರಬಲ್ ಅಂದರೆ ಇದು since it is a metal, ಒಳಗೆ you cannot break, you it cannot get decayed, cavities form ಆಗೋ ಚಾನ್ಸೇ ಇರಲ್ಲ.
Sujay Dental Care ಈ ಒಂದು ಸಂಸ್ಥೆಯ ಓನರ್ ಆಗಿರುವಂಥ ಮತ್ತು ಕಳೆದ ಹದಿನಾರು ವರ್ಷಗಳಿಂದ ಡೆಂಟಿಸ್ಟ್ರಿಯಲ್ಲಿ ಅಂದರೆ ದಂತ ವೈದ್ಯಕೀಯದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ, ಕಳೆದ ಸುಮಾರು ವರ್ಷಗಳಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಪೇಷಂಟ್ಗಳನ್ನ ನೋಡಿರುವಂಥ ಡಾಕ್ಟರ್ ಸುಜಯ್ ಗೋಪಾಲ್ ಅವ್ರ ಜೊತೆಗೆ ನಾವು ಮಾತಾಡ್ತಾ ಇದ್ದೀವಿ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಅಂದರೆ, ನಾವು ಇರುವ ಹಲ್ಲುಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರ ಬಗ್ಗೆ, ಡ್ಯಾಮೇಜ್ ಆಗದೆ ಇರೋ ಹಾಗೆ ಅದ್ರ ಬಗ್ಗೆ ನಾವು ಮಾತಾಡಿದ್ವಿ. ಬಟ್ ಈಗ ಹಲ್ಲೇ ಇಲ್ಲ ಕೆಲವರಿಗೆ, ಹೊಲ್ ಫಾರ್ ಸಮ್ ರೀಸನ್ ಹಲ್ಲು ಹೋಗ್ಬಿಟ್ಟಿದೆ. ಓಕೆ, ಒಂದು ಹಲ್ಲು ಹೋಗಿದೆ, ಎರಡು ಹಲ್ಲು ಹೋಗಿದೆ. ಬಟ್ ಅಥವಾ ಕೆಲವೊಬ್ರಿಗೆ ಎಷ್ಟು ಡಿಕೆ ಆಗಿದೆ ಅಂದರೆ ಅದು ಇದ್ರೂ ಅಷ್ಟೇ, ಇಲ್ಲದೇ ಇದ್ರೂ ಅಷ್ಟೇ, ತೆಗೆಯೋದೇ ಬೆಟ್ರು ಅನ್ನೋ ಥರ ಹಾಳಾಗಿರುತ್ತೆ ಹಲ್ಲು ಕೆಲವೊಬ್ರಿಗೆ. ಆದರೂ ಅದರಲ್ಲೇ ಜೀವನ ಮಾಡ್ತಿರ್ತಾರೆ. ಸೊ ಕೆಲವ್ರಿಗೆ ಹೋಗೇ ಬಿಟ್ಟಿರುತ್ತೆ. ಕೆಲವ್ರಿಗೆ ಒಂದು ಹಲ್ಲು ಎರಡು ಹಲ್ಲು ಹೋದರೆ, ಇನ್ನು ಕೆಲವ್ರಿಗೆ ಫುಲ್ ಹಲ್ಲು ಹೋಗಿರೋದು ನೋಡಿದ್ದೀನಿ ನಾನು.
ಹಾಂ,
ಸೊ ಅಂಥವ್ರಿಗೆ ನಿಮ್ಮ ಎಕ್ಸ್ಪರ್ಟೀಸ್, ಯಾಕಂದರೆ ನೀವು ಇಂಪ್ಲಾಂಟಾಲಜಿಸ್ಟ್ ಆಗಿರೋದ್ರಿಂದ, ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? How they can you know take the help of?
ಈಗ ತುಂಬ ಜನಕ್ಕೆ ಹಾಗೆ ಹಲ್ಲನ್ನ ಕಳೆದೋಗಿರುತ್ತೆ, ಅಂದರೆ they would have lost tooth. So ಅವರಿಗೆ ಇವಾಗ ಮುಂಚೆ ಒಂದು there were only three options. ಒಂದು ರಿಮೂವಬಲ್ ಡೆಂಚರು, ಇನ್ನೊಂದು ಫಿಕ್ಸ್ಡ್ ಡೆಂಟಲ್ ಬ್ರಿಡ್ಜ್ ಅಂತ ಹೇಳ್ತೀವಿ, ಡೆಂಟಲ್ ಬ್ರಿಡ್ಜ್ ಮಾಡ್ತಾಯಿದ್ವಿ. ಇನ್ನೊಂದು ಫಿಕ್ಸ್ಡ್ ಆಪ್ಷನಲ್ಲಿ ಡೆಂಟಲ್ ಇಂಪ್ಲಾಂಟ್ ಅಂತ ಮಾಡ್ತಾಯಿದ್ದೀವಿ.
ಓಕೆ,
ಸೊ ತುಂಬ ಜನಕ್ಕೆ ನೀವು ಡೆಂಚ್ ಹಲ್ ಸೆಟ್ ಹಾಕ್ಕೊಂಡಿರೋದು ನೋಡ್ತೀರ, ಅವರು
ಹೌದೌದು ಹೌದು. ಅವ್ರು ಬ್ರಷ್ ಅವರು ಅದನ್ನು ಊಟ ಮಾಡೋವಾಗ ಹಾಕ್ತಾರೆ, ಆಮೇಲೆ ತೆಗಿತಾರೆ, ಮಲ್ಕೊಳ್ಳುವಾಗ ತೆಗಿತಾರೆ.
ತೆಗಿತಾರೆ, ಮಲ್ಕೊಳ್ಳೋವಾಗ ತೆಗ್ ತೆಗೆದಿಡಬೇಕು, ಅದೆಲ್ಲ ಇದೆ. ಸೊ ಅದು ರಿಮೂವಬಲ್ ಆಪ್ಷನ್. ಇವಾಗ ಒಂದು ಹಲ್ಲು ಹೋಗಿದ್ರು ಕೂಡ ನಾವು ಪಾರ್ಷಿಯಲ್ ಡೆಂಚರ್ ಅಂತ ಹಾಕ್ತೀವಿ, ಅಥವಾ ಫುಲ್ ಹಲ್ಲು ಹೋಗಿದ್ರೆ ಫುಲ್ ಹಲ್ ಸೆಟ್ ಹಾಕ್ತೀವಿ, ಅದನ್ನು ಕಂಪ್ಲೀಟ್ ಡೆಂಚರ್ ಅಂತ ಹೇಳ್ತೀವಿ. ಸೊ ಅದು ಒಂದು ಆಪ್ಷನ್ ಇತ್ತು. ಅದರದ್ದು ಡಿಸ್ಅಡ್ವಾಂಟೇಜಸ್ ತುಂಬ ತುಂಬ ಡಿಸ್ಅಡ್ವಾಂಟೇಜಸ್ ಇದೆ. ಕೆಲವರಿಗೆ ಸ್ಪೀಚ್ ಪ್ರಾಬ್ಲಮ್ ಆಗುತ್ತೆ, ಊಟ ಮಾಡೋದಕ್ಕೆ ಗಟ್ಟಿಯಾಗಿ ಊಟ ಏನು ಕಚ್ಚೋದಕ್ಕಾಗಲ್ಲ ಅದ್ರ ಮೇಲೆ. ಅಂದರೆ ನೆಕ್ಸ್ಟ್ ಇನ್ನೊಂದು ಏನಂದರೆ ಅಲ್ಸರ್ಸ್ ಆಗುತ್ತೆ, ಕಚ್ಚಿದಾಗೆಲ್ಲ ಅದು ಹೋಗಿ ಹೊಸಡಿಗೆ ಚುಚ್ಚಿ ಅಲ್ಸರ್ಸ್ ಆಗ್ತಾ ಇರುತ್ತೆ. ಮತ್ತು ಎವ್ರಿ ಕಡೆ ಎಲ್ಲ ಕಡೆ ಹೋಗಿ ತೆಗೆದು ಅದನ್ನು ಕ್ಲೀನ್ ಮಾಡ್ಕೊಂಡು ಊಟ ಮಾಡಿದಾಗೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಪುನಃ ಹಾಕ್ಕೊಳ್ಬೇಕು, ಅದೆಲ್ಲ ಇರುತ್ತೆ. ಅದರ ನೆಕ್ಸ್ಟ್ ಆಪ್ಷನ್ ಬಂದು ಡೆಂಟಲ್ ಬ್ರಿಡ್ಜ್ ಅಂತ. ಡೆಂಟಲ್ ಬ್ರಿಡ್ಜ್ ಅಂತ ಹೇಳಿದ್ರೆ ಇವಾಗ ಇದು ಡೆಂಟಲ್ ಬ್ರಿಡ್ಜ್ ಅಂತ ಹೇಳಿ. ಈ ಡೆಂಟಲ್ ಬ್ರಿಡ್ಜ್ ಯಾರಾದರೂ ಹಲ್ಲು ಕಳ್ಕೊಂಡಿದ್ದಿದ್ರೆ ಈ ಆ ಕಡೆ ಈ ಕಡೆ ಹಲ್ಲು, ಈ ಹಲ್ಲು ತೆಗ್ದಿರೋ ಜಾಗಕ್ಕೆ ಈ ತೆಗ್ ಇಲ್ಲಿ ಹಲ್ಲಿಲ್ಲ, ಈ ಹಲ್ಲು ಪಕ್ಕದ ಹಲ್ಲು ಈ ಕಡೆ ಹಲ್ಲಿಗೆ ನಾವು ಅದನ್ನು ಟೂತ್ ಟ್ರಿಮ್ ಮಾಡಿ ಶೇಪ್ ಮಾಡಿ ಕಟ್ ಮಾಡಿ ಶೇಪ್ ಮಾಡಿ ಈ ರೀತಿ ಬ್ರಿಡ್ಜ್ ಮಾಡ್ತಾಯಿದ್ವಿ.
ಅಂದರೆ ಕಟ್ ಮಾಡಿ. ಹ್ಞೂ ಹ್ಞೂ
ಇದು ಒಂದು option. This was also very good option, fix fixed option. ಇದರಲ್ಲಿ ಅವರು ಹಾಕಿ ತೆಗೆಯೋದೇನು ನೆಸೆಸಿಟಿ ಇಲ್ಲ, ಇದು ಫಿಕ್ಸ್ ಆಗ್ತಾಯಿತ್ತು. ಬಟ್ ಏನು ಡಿಸ್ಅಡ್ವಾಂಟೇಜ್ ಇದರಲ್ಲಿ ಅಂದರೆ ಆ ಕಡೆ ಈ ಕಡೆ ಹಲ್ಲನ್ನ ನಾವು ಟ್ರಿಮ್ ಮಾಡ್ತಾಯಿದ್ದೀವಿ.
ಹಾಂ which is I think painful process.
Trim painful and also we are ನಮಗೆ ಗೊತ್ತಿದ್ದು ನಾವೇ ಡ್ಯಾಮೇಜ್ ಮಾಡ್ದಂಗೆ ಆಯ್ತು.
ಡ್ಯಾಮೇಜ್ ಮಾಡ್ತಾ ಇದ್ದೀರಾ.
ಇದು over a period of time ಇವಾಗ ಈ ಬೋನ್ ಕೆಲವು ಸತಿ ಕೆಳಕ್ಕೆ ಹೋಗ್ಬಿಡುತ್ತೆ. ಆವಾಗ ಆವಾಗ ಏನಾಗುತ್ತೆ, ಈ ಮಧ್ಯದಲ್ಲಿ ಊಟ ಎಲ್ಲ ಸಿಕ್ಕಾಕೊಂಡು ಈ ಕ್ಯಾಪ್ ಕೆಳಗಡೆಯಿಂದ ಹಲ್ಲು ಡಿಕೆ ಆಗಿ ಹಲ್ಲು ಡಿಕೆ ಆಗಿ ಈ ಕ್ಯಾಪ್ ಇರುವಂಥ ಹಲ್ಲು ಕೂಡ ಡ್ಯಾಮೇಜ್ ಆಗ್ತಾಯಿತ್ತು.
ಓಕೆ ಓಕೆ
ಸೊ ಒಂದು ಹಲ್ಲು ಲೋ ಲಾಸ್ ಆಯಿತು ಅಂದರೆ over a period of five to ten years ಇನ್ನೊಂದು ಹಲ್ಲಿಗೂ ಡ್ಯಾಮೇಜ್ ಆಗುತ್ತೆ, ಈ ಕಡೆ ಹಲ್ಲೂ ಡ್ಯಾಮೇಜ್ ಆಗುತ್ತೆ. So ultimately we would keep losing one after the other.
okay okay
So ಆದ್ದರಿಂದ ಈ ಈ ಬ್ರಿಡ್ಜನ್ನ ಓವರ್ಕಮ್ ಮಾಡೋದಕ್ಕೆ ನೆಕ್ಸ್ಟ್ ಇನ್ನೊಂದು ಆಪ್ಷನ್ ಏನು ಬಂದಿದೆ ಅಂತ ಹೇಳಿದ್ರೆ ಡೆಂಟಲ್ ಇಂಪ್ಲಾಂಟ್ ಅಂತ ಹೇಳ್ತೀವಿ. ಸೊ ಆ ಇದರಲ್ಲಿ ನಾವು ಒಂದು ಇದು ಟೈಟಾನಿಯಂ ಸ್ಕ್ರೂಸ್ ಇದು. ಇವಾಗ ನಾವು ಫ್ರ್ಯಾಕ್ಚರ್ ಆದರೆ ಸ್ಕ್ರೂಸ್ ಆ್ಯಂಡ್ ಪ್ಲೇಟ್ಸ್ ಹೇಗೆ ಹಾಕ್ತೀವಿ ಹಾಗೆ ಈಗ ಡೆಂಟಲಲ್ಲಿ ಈ ಟೈಟಾನಿಯಂ ಸ್ಕ್ರೂಸ್ನ ಈ ದವಡೆ ಜಾ ಬೋನ್ ಒಳಗಡೆನೆ ಪ್ಲೇಸ್ಮೆಂಟ್ ಮಾಡೋದು.
ಓಕೆ ಎಲ್ಲಿ ಎಲ್ಲಿ ಹಲ್ಲು ಹೋಗಿರುತ್ತೆ ಅಲ್ಲಿ ಪ್ಲೇಸ್ ಮಾಡಿ.
ಅದು ಒನ್ಸ್ ಎಲ್ಲಿ ಹಲ್ಲು ಹೋಗಿರುತ್ತೆ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿ ಅದಕ್ಕೆ ಇಂಡಿವಿಜುವಲ್ ಆಗಿ ಆ ಕಡೆ ಈ ಕಡೆ ಹಲ್ಲು ಏನು ಡ್ಯಾಮೇಜ್ ಮಾಡ್ದಿರ ಇಂಡಿವಿಜುವಲ್ ಆಗಿ ಅದಕ್ಕೆ ನಾವು ಕ್ಯಾಪ್ ಕೂರಿಸ್ತೀವಿ.
Okay
So this is called as a dental implant with a tooth.
Okay okay okay
So ಇದು ಇಂಡಿವಿಜುವಲ್ ಟೂತ್ ಆಯಿತು. ಹೀಗೆ ತುಂಬ ಇವಾಗ ಫುಲ್ ಮೌತ್ ಡೆಂಚರ್ ಅಂತ ಹೇಳಿದೆ, ಅವರಿಗೆ ಸಿಕ್ಸ್ ಟು ಏಯ್ಟ್ ಇಂಪ್ಲಾಂಟ್ಸ್ ಹಾಕಿ ಆ ಡೆಂಚರ್ ಏನು ಬರುತ್ತೆ ಅದನ್ನು ನಾವು ಫಿಕ್ಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದು this is a dental implant replacement option.
So ಒಂದು ಹೋದರೂ ಮಾಡ್ಬೋದು, ಎರಡು ಹೋದರೂ ಮಾಡ್ಬೋದು, ಫುಲ್ ಹೋದರೂ ಮಾಡ್ಬೋದು.
ಫುಲ್ ಹೋದರೂ ಮಾಡ್ಬೋದು.
ಸೊ ಪ್ರತಿಯೊಂದಕ್ಕೂ ನೀವು ಅದೇನೋ ಸ್ಕ್ರೂ ಥರ ಹೇಳಿದ್ರಲ್ಲ, ಅದನ್ನ ಹಾಕಬೇಕಾಗತ್ತೆ.
ಇವಾಗ ಯೂಶ್ವಲಿ ಇಂಡಿವಿಜುವಲ್ ಹಲ್ಲು ಹೋದರೆ ಇಂಡಿವಿಜುವಲ್ ಹಾಕ್ತೀವಿ. ತುಂಬ ಹಲ್ಲು ಹೋಗಿದ್ರೆ ಇವಾಗ ಈ ಇವಾಗ ನಾನು ಹೇಗೆ ಬ್ರಿಡ್ಜ್ ತೋರಿಸಿದೆ ಹಾಗೆ ನಾವು ಇಲ್ಲೊಂದು ಇಂಪ್ಲಾಂಟ್ ಇಲ್ಲೊಂದು ಇಂಪ್ಲಾಂಟ್ ಹಾಕಿ dental support implant supported bridge ಮಾಡ್ಬೋದು. ಸೊ ಎಲ್ಲ ಇಂಡಿವಿಜುವಲ್ ಹಲ್ಲಿಗೂ ಇಂಡಿವಿಜುವಲ್ ಇಂಪ್ಲಾಂಟ್ಸ್ ನೆಸೆಸಿಟಿ ಇರಲ್ಲ.
Okay.
Alternate tooth, every alternate tooth three ಯೂನಿಟ್ಸ್ಗೆ ಒಂದು I mean two implants ಬರುತ್ತೆ, ಹಾಗೆ ಮಾಡ್ಬೋದು.
ಸೊ ಹಲ್ಲು ಕಳ್ಕೊಂಡವ್ರಿಗೆ ಇದು ಈಗ ಬೆಟರ್ ಆಪ್ಷನ್ ಅಂತ ಹೇಳ್ತಾ ಇದ್ದೀರಿ ನೀವು.
Guarantee better option. ಯಾಕೆ ಅಂತ ಹೇಳಿದ್ರೆ ಒಂದು ನಾವು ಈ ನಾನು ಹೇಳ್ದಾಗೆ ಇಲ್ಲಿ ಒಂದು ಸತಿ ಹಲ್ಲು ಕಳ್ಕೊಂಡ್ರೆ, ಈ ದವಡೆ ಯಾವುದಾದ್ರೂ ಒಂದು ಹಲ್ಲು ಕಳ್ಕೊಂಡ್ರೆ ಅಲ್ಲಿ ನಾನು ಹೇಗೆ ಮಸಲ್ ಆ್ಯಕ್ಷನ್ ಆದಾಗ ಮಸಲ್ ಗಟ್ಟಿ ಇರುತ್ತೆ, ಹಾಗೆ ಬೋನ್ಗೆ ಏನು ಸ್ಟಿಮ್ಯುಲೇಷನ್ ಅಂತ ಏನು ಇಲ್ಲ ಅಂದರೆ ಬೋನ್ ರೀಮಾಡ್ಲಿಂಗ್ ಆಗುತ್ತೆ. ಬೋನ್ ರೀಮಾಡ್ಲಿಂಗ್ ಆಗಿ ಬೋನ್ ಶ್ರಿಂಕೇಜ್ ಆಗುತ್ತೆ. ಬೋನ್ ಶ್ರಿಂಕೇಜ್ ಆಗಿ ಫೇಶಿಯಲ್ ಈಸ್ಥೆಟಿಕ್ಸು ಅಂದರೆ ಸಂಕನ್ ಫೇಸ್ ಆಗುತ್ತೆ, ಒಳಗಡೆ ಹೋಗುತ್ತೆ.
ಓಕೆ, ಅಂದರೆ ಒಳಗಡೆ ಹೋಗುತ್ತೆ ಇದು. ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನಾವು ಅವಾಯ್ಡ್ ಮಾಡ್ಬೋದು ಇದರಲ್ಲಿ. ಆಮೇಲೆ ಏನಕ್ಕೆ ಬೆಟರ್ ಆಪ್ಷನ್ಸ್ ಅಂತ ಹೇಳಿ, this is one of the option. ಮತ್ತು ಚೀವಿಂಗ್ ಫೋರ್ಸಸ್ ಏನಿರುತ್ತೆ, it is as good as natural tooth. ಇವಾಗ ನಾವು ಏನಾದರೂ ಫೋರ್ಸ್ ಫ್ಯಾಕ್ಟರ್ಸ್ನ ನಾವು ಏನಾದರೂ ಕನ್ಸಿಡರ್ ಮಾಡಿದ್ರೆ, ಇದ್ರ ಮೇಲೆ ನಾವು ಇಂಡಿವಿಜುವಲ್ ಆಗಿ ಫೋ ಅಪ್ಲೈ ಮಾಡಿದ್ರೆ it will directly go along the long axis of the implant and dissipate into the bone. So force
ಅಂದರೆ ಕನ್ನಡದಲ್ಲಿ ಹೇಳಿ. ಹ್ಞೂ
ಫೋರ್ಸ್ ಎಷ್ಟು ನಾವು ನ್ಯಾಚುರಲ್ ಟೂತ್ ಮೇಲೆ ಎಷ್ಟು ಫೋರ್ಸ್ ಅಪ್ಲೈ ಮಾಡಿ ಊಟ ಮಾಡ್ತಾ ಇದ್ವಿ, ಚೀವಿಂಗ್ ಎಫಿಷಿಯನ್ಸಿ ಅದೇ ರೀತಿ ನಮ್ಮ ಡೆಂಟಲ್ ಇಂಪ್ಲಾಂಟಲ್ಲಿ ಕೂಡ ಹಾಗೆ ಮೇಂಟೈನ್ ಆಗುತ್ತೆ.
ಮೇಂಟೈನ್ ಆಗುತ್ತೆ.
ಹಾಂ, whereas in denture, complete denture ಏನಿರುತ್ತೋ ಅದ್ರ ಮೇಲೆ ಕಚ್ಚಿದ್ರೆ, because ಅದು ಡ ಹೊಸ್ಟು ಮೇಲೆ ಕೂತ್ಕೊಂಡಿರುತ್ತೆ, ಹೊಸ್ಟಿಗೆ ಚುಚ್ಚಿ ಅಷ್ಟು ಫೋರ್ಸಸ್ ಅಪ್ಲೈ ಮಾಡೋಕ್ಕಾಗಲ್ಲ.
okay, ನ್ಯಾಚುರಲ್ ಅಂದರೆ ನಮಗೆ ನೇಚರ್ ಕೊಟ್ಟಿರುವಂಥದ್ದು ಎಷ್ಟು ಅದ್ಭುತವಾಗಿದೆ ಅನ್ನೋದು ನನಗೆ ಗೊತ್ತಾಗುತ್ತೆ ನೀವು ಹೇಳ್ತಾ ಇದ್ದರೆ.
ಹೌದು.
ನಾವು ಏನೇ ಮಾಡೋಕ್ಕೆ ಹೋದ್ರೂ ಕೂಡ ಅದರಲ್ಲಿ ಒಂದು ಏನೋ ಒಂದು ಚಿಕ್ಕ ಸಮಸ್ಯೆ ಉದ್ಭವಗೊಳ್ಳುತ್ತೆ.
ಹೌದು
ಸೊ ನ್ಯಾಚುರಲ್ ಹಲ್ಲನ್ನು ಕಾಯ್ದುಕೊಳ್ಳೋದು ತುಂಬ ಮುಖ್ಯ. ಬಟ್ ಕೆಲವೊಬ್ರಿಗೆ ಇಲ್ಲದೆ ಇದ್ದಾಗ ಈ this come this has come as a boon, ವರ ಆಗಿ ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು ಹಾಂ.
ಓಕೆ ಓಕೆ ಹ್ಞೂ
ಆಮೇಲೆ ಥರ್ಡ್ ಇನ್ನೊಂದು ಏನಂತ ಹೇಳಿದ್ರೆ, ಇದು ಮೋಸ್ಟ್ ಡ್ಯೂರಬಲ್ ಆ್ಯಂಡ್ ಲಾಂಜಿಟಿವಿಟಿ ಜಾಸ್ತಿ ಇರುತ್ತೆ. ಡ್ಯೂರಬಲ್ ಅಂದರೆ ಇದು since it is a metal, ಒಳಗೆ you cannot break, you cannot you it cannot get decayed, cavities form ಆಗೋ ಚಾನ್ಸೇ ಇರಲ್ಲ. ಮತ್ತು ಮೆಟಲ್ ಫೋರ್ಸಸ್ನ you can apply as much as force. So ಅದು ಡ್ಯೂರಬಿಲಿಟಿ ಜಾಸ್ತಿ ಇರುತ್ತೆ. ಆ್ಯಸ್ ವೆಲ್ ಆ್ಯಸ್ ಲಾಂಜಿಟಿವಿಟಿ ಅಂತ ಹೇಳಿದ್ರೆ ನೋಡಿ, ಈ ನ್ಯಾಚುರಲ್ ಟೂತ್, ಇವಾಗ ನ್ಯಾಚುರಲ್ ಟೂತ್ ಅಂದರೆ ನಲ್ವತ್ತರಿಂದ ಐವತ್ತು ವರ್ಷ ಇರುತ್ತೆ ಅಂತ ಹೇಳಿದ್ರೆ, ಇಂಪ್ಲಾಂಟ್ ಕೂಡ because it is more stronger ಇನ್ನೂ ಜಾಸ್ತಿ ವರ್ಷ ಇರುತ್ತೆ. So it can last for life time.
ಹ್ಞೂ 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 ಸಾಯೋ ತನಕ ಇರ್ಬೋದು ಅಂತ.
ಹಾಗೆ ಅದನ್ನು ಹೇಳ್ಬೋದು ನಾವು, ಸಾಯೋ ತನಕ ಇರುತ್ತೆ.
ಹ್ಞೂ ಹ್ಞೂ
So that is one of the third factor. ಮತ್ತು ಈಸ್ಥೆಟಿಕ್ಸ್ ಬಗ್ಗೆ ಹೇಳಿದೆ, it is ಇವಾಗ ಈ ಡೆಂಟಲ್ ಬ್ರಿಡ್ಜ್ ಬದಲು ಇಂಪ್ಲಾಂಟ್ ಹಾಕಿದ್ರೆ ಇಂಡಿವಿಜುವಲ್ ಆಗಿ ಏನು ಅರ ಸರೌಂಡಿಂಗ್ ಬೋನ್ ಏನಿದೆ ಮತ್ತು ಗಮ್ ಸ್ಟ್ರಕ್ಚರ್ ಏನಿದೆ ಅದು ಹಾಗೆ ಮೇಂಟೈನ್ ಆಗುತ್ತೆ. So natural tooth like appearance maintain ಆಗ್ತಾ ಹೋಗುತ್ತೆ.
ಈಗ ಇದ್ರ ಮೇಲೆ ನೀವೇನು ಹಲ್ಲು ಹಾಕ್ತಿರಲ್ಲ, ಅದು ಹೆಂಗೆ ಕೂತ್ಕೊಳ್ಳುತ್ತೆ ಈ ಆರ್ಟಿಫಿಷಿಯಲ್ ಡೆಂಚರ್ಗೂ ಮತ್ತು ಈಗ ನೀವು ಇಂಪ್ಲಾಂಟ್ ಮಾಡಿದಾಗ ಏನು ಹಾಕ್ತೀರಾ ಮೇಲೆ ಸ್ಟ್ರಕ್ಚರು, ಅದಕ್ಕೆ ಏನು ವ್ಯತ್ಯಾಸ?
ಹಾಂ, ಇದು ಇಂಪ್ಲಾಂಟ್.
ಇದು ಟೈಟಾನಿಯಂ, ಇದು ಇದು ಜಾ ಬೋನ್ ಒಳಗಡೆ ಹೋಗುತ್ತೆ. ಅದ್ರ ಮೇಲೆ ಇದನ್ನು ಅಬಟ್ಮೆಂಟ್ ಅಂತ ಹೇಳ್ತೀವಿ. ಈ ಅಬಟ್ಮೆಂಟು ಮತ್ತು ಆ ಕ್ಯಾಪು ಹೀಗೆ ಫಿಕ್ಸ್ ಆಗಿರುತ್ತೆ. ಇದನ್ನು ನಾವು ಡೈರೆಕ್ಟಾಗಿ ಇಂಪ್ಲಾಂಟ್ ಮೇಲಿಟ್ಟು ಸ್ಕ್ರೂ ಮಾಡೋದು. ಸೊ ಇದನ್ನು ಸ್ಕ್ರೂ ರಿಟೈನ್ಡ್ ಕ್ರೌನ್ ಅಂತ ಹೇಳ್ತೀವಿ. ಡೈರೆಕ್ಟಾಗಿ ಇಂಪ್ಲಾಂಟ್ ಮೇಲೆ ಕೂತ್ಕೊಳ್ಳೋದ್ರಿಂದ ಮತ್ತು ಸ್ಕ್ರೂ ಮಾಡೋದ್ರಿಂದ ಎನಿಥಿಂಗ್ ಏನು ಸರೌಂಡಿಂಗ್ ಟಿಶ್ಯೂಸ್ ಏನಾದರೂ, ಗಮ್ ಇಶ್ಯೂಸ್ ಏನಾದರೂ ಆಯಿತು ಅಂತ ಹೇಳಿದ್ರೆ ಜಸ್ಟ್ ಈ ಸ್ಕ್ರೂಸ್ ತೆಗೆದ್ರೆ we can clean that area. So maintenance ಕೂಡ ತುಂಬ ಈಸಿಯಾಗಿರುತ್ತೆ.
Okay okay ಸೊ ಬೇಸಿಕಲಿ ಆರ್ಟಿಫಿಷಿಯಲ್ ಡೆಂಚರ್ಸಲ್ಲಿ ಒಸಡಿನ ಮೇಲೆ ಕೂತ್ಕೊಳ್ಳುತ್ತೆ, ಬಟ್ ಇದು ಒಸಡಿನ ಒಳಗಡೆ ಕೂತ್ಕೊಳ್ಳುತ್ತೆ ಕೂತ್ಕೊಳ್ಳುತ್ತೆ.
ಒಳಗಡೆ. ಆ್ಯಂಡ್ ಆಲ್ಸೋ ಇದರಲ್ಲಿ ಏನಾಗುತ್ತೆ, because ಇದು ಬೋನ್ ಒಳಗಡೆ ಕೂತ್ಕೊಂಡಿರೋದ್ರಿಂದ ನಮಗೆ ಫೀಡ್ಬ್ಯಾಕ್ ಮೆಕ್ಯಾನಿಸಮ್, ನಾವು ಏನು ತಿಂತಾ ಇದ್ದೀವಿ, ಎಷ್ಟು ಪ್ರೆಷರ್ ಅಪ್ಲೈ ಮಾಡ್ತಾ ಇದ್ದೀವಿ, ಎಲ್ಲ ನಮಗೆ ಬ್ರೈನಿಗೆ ಫೀಡ್ಬ್ಯಾಕ್ ಸಿಗುತ್ತೆ. ಸೊ ಇದರಿಂದ ನಮ್ಮ ನಾವು ಏನು ಊಟ ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾದರೆ ನಮ್ಮ ಸ್ಯಾಟಿಟಿ ಅಂತ ಹೇಳ್ತೀವಲ್ಲ, ನಾನು ಊಟ ಮಾಡಿದ್ರೆ ರುಚಿ ಸಿಗ್ತಾ ಇಲ್ಲ, ಡೆಂಚರ್ಸ್ ಇರೋರು ಹೇಳ್ತಾರೆ ರುಚಿ ಸಿಗ್ತಾ ಇಲ್ಲ, ಮತ್ತು ಗಟ್ಟಿಯಾಗಿ ಅಗಿಯೋಕ್ಕಾಗ್ತಾ ಇಲ್ಲ, ಎಷ್ಟು ಊಟ ಮಾಡಿದರೂ ಸಾಕಾಗ್ತಾ ಇಲ್ಲ, ಅಥವಾ ಊಟನೇ ಸೇರ್ತಾ ಇಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಅದು ಬೇಸಿಕ್ಲಿ ನಮ್ಮದು ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಇರಲ್ಲ. ಇವಾಗ ಹ ನ್ಯಾಚುರಲ್ ಹಲ್ಲಲ್ಲಿ ಪ್ರೋಪ್ರಿಯೋಸೆಪ್ಟರ್ಸ್ ಅಂತ ಇರುತ್ತೆ. ಆ proprioceptors will always keep giving you feedback to your brain. ಏನು ತಿಂತಾ ಇದ್ದೀವಿ ಎಲ್ಲ ಗೊತ್ತಾಗುತ್ತೆ, ರುಚಿ ಕೂಡ ಅದರಿಂದನೇ ನಿಮಗೆ ಗೊತ್ತಾಗ್ತಾ ಇರುತ್ತೆ.
ಓ, ಹಲ್ಲಿಂದ ಕೂಡ ಗೊತ್ತಾಗುತ್ತೆ ರುಚಿ. ನಾವು ಬರೀ ನಾಲ್ಗೆ ಅಂತ ಅನ್ಕೊಂಡಿರ್ತೀವಿ.
ರುಚಿ ನಾಲ್ಗೆ ಹಲ್ಲಲ್ಲೂ, because ನೀವು ಏನು ಕ ತಿಂತಾ ಇದ್ದೀರಾ ಎಲ್ಲನೂ ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಬೇಕಲ್ಲ. ಇವಾಗ ನಟ್ಸ್ ತಿಂತಾ ಇದ್ದೀರಾ ಅಂತ ಹೇಳಿದ್ರೆ ನಟ್ಸ್ ಎಷ್ಟು ಗಟ್ಟಿ ಕಚ್ಚಬೇಕು ಅನ್ನೋದಕ್ಕೆ ನಿಮ್ಮ brain has to give the signal. So ಆ ಮೆಕ್ಯಾನಿಸಮ್ ಎಲ್ಲ ನ್ಯಾಚುರಲ್ ಟೂತಲ್ಲಿ ಇರುತ್ತೆ. ಹಾಗೆ ಸೇಮ್ ಇಂಪ್ಲಾಂಟ್ ಕಲ್ ಇಂಪ್ಲಾಂಟಲ್ಲೂ ಕೂಡ ಆ ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಮೇಂಟೈನ್ ಆಗುತ್ತೆ, because it is in the bone.
ಹೌದು, ಅದೇ ಹೆಂಗೆ? ಓಹೋ ಹೋ.
ಬೋನ್ ಒಳಗಡೆ ಇರೋ ಪ್ರೋಪ್ರಿಯ ಏನು ಫೋರ್ಸಸ್ ಅಪ್ಲೈ ಆಗುತ್ತಲ್ಲ, that will give the feedback to brain. So ಅದರಿಂದ ನಿಮ್ಮ ನ್ಯಾಚುರಲ್ ಆಗಿ ಏನು ರುಚಿ ಎಲ್ಲ ಸಿಗುತ್ತೆ, ಅದೆಲ್ಲ ಮೇಂಟೈನ್ ಆಗುತ್ತೆ. ವೆರಾಸ್ ಇನ್ ಡೆಂಚರ್ಸ್ ಅವರಿಗೆ ಗ್ಯಾರಂಟಿ ತುಂಬ ಕಷ್ಟ ಆಗುತ್ತೆ, ರುಚಿ ಸಿಗೋಲ್ಲ, ಅದೆಲ್ಲ ಇರುತ್ತೆ.
ಸೊ ಇದು ಯಾವ ವಯಸ್ಸಿನವ್ರು ಕೂಡ ಮಾಡ್ಕೋಬೋದಾ?
ಎಲ್ಲ ವಯಸ್ಸವರು ಮಾಡ್ಕೊಳ್ಬೋದು. ಬೇಸಿಕ್ಲಿ ಸಣ್ಣ ಮಕ್ಳಿಗೆ ಮಾಡೋಕ್ಕಾಗಲ್ಲ. ಏ ಯೂಶಲಿ ಅವರು ಅವ್ರದ್ದು ಜಾ ಗ್ರೋತ್ ಕಂಪ್ಲೀಟ್ ಆದಮೇಲೆ ನಾವು ಇಂಪ್ಲಾಂಟ್ಸ್ ಪ್ಲೇಸ್ಮೆಂಟ್ ಮಾಡ್ತೀವಿ.
ಖಂಡಿತ ಸಣ್ಣ ಮಕ್ಕಳಿಗೆ ಈ ಸಮಸ್ಯೆನೂ ಬರಲ್ಲ, ಯೂಶ್ವಲಿ ಬರಲ್ಲ.
ಬರಲ್ಲ. ಹಾಂ, so above eighteen years old or from eighteen years old to eighty five ninety years ಯಾರಿಗಾದರೂ ನಾವು ಮಾಡ್ಕೊಡ್ತೀವಿ.
So ಈಗ ಸುಜಯ್ ಡೆಂಟಲ್ ಕೇರಲ್ಲಿ ನೀವು ಹತ್ತು ಜನ ಡಾಕ್ಟರ್ಗಳಿದ್ದೀರಿ ಅಂತ ಹೇಳಿದ್ರಿ, ಅದರಲ್ಲಿ ನೀವು ಇಂಪ್ಲಾಂಟಾಲಜಿಸ್ಟ್ ಅಂದರೆ ನೀವು ಇದರಲ್ಲೇ ಸ್ಟಡಿ ಮಾಡಿ ನೀವು you practice this.
ಹೌದು, Implant implant practice ಮಾಡ್ತಾಯಿದ್ದೀನಿ. ಸೊ ನಾನು ನಾನು ಸರ್ಜಿಕಲ್ ಫೇಸ್ ಮಾಡ್ತೀನಿ, ಇಂಪ್ಲಾಂಟ್ ಪ್ಲೇಸ್ಮೆಂಟ್ ಮಾಡಿಕೊಡ್ತೀನಿ.
ಹ್ಞೂ
ನಮ್ಮ ಇನ್ನು ಮಿಕ್ಕಿದ್ದ ಪ್ರಾಸ್ಥೋಡಾಂಟಿಸ್ಟ್ ಅಂತ ಇರ್ತಾರೆ, ಅವರು ಈ ಹಲ್ಲನ್ನ ಅದ್ರ ಮೇಲೆ ಕೂರಿಸಿ ಕೊಡ್ತಾರೆ.
ಓ ಓಕೆ ಓಕೆ ಹ್ಞೂ
ಸೊ ಆ ರೀತಿ ಸರ್ಜಿಕಲ್ ಫೇಸ್ ಒಂದು ಪಾರ್ಟ್ ಆದರೆ ಪ್ರಾಸ್ಥೆಟಿಕ್ ಫೇಸ್ ಇನ್ನೊಂದು ಪಾರ್ಟ್ ಆಗಿರುತ್ತೆ. ಸೊ ಹಾಗೆ
ಸ್ಪೆಷಲೈಸ್ಡ್ ಸರ್ವಿಸಸ್ಗಳು. ಓಕೆ, ಬಟ್ ಇದರಿಂದ ಒಂದು ಭಯ ಆಗುತ್ತೆ ಜನರಿಗೆ ನೀವು ಇಷ್ಟೆಲ್ಲ ಹೇಳಿದಾಗ, ಏನಂದ್ರೆ ತುಂಬ ಕಾಸ್ಟ್ಲಿ ಇರ್ಬೋದು ಅಂತೇಳಿ.
ಸ್ಪೆಷಲೈಸ್ ಸರ್ವಿಸಸ್. ಹಾಂ,
ಇಷ್ಟೆಲ್ಲ ಒಂದು ಹಲ್ಲಿಗೆ ಇಷ್ಟು ಜನ ಡಾಕ್ಟ್ರು ಬರ್ತಾರೆ ಅಂದರೆ ಎಷ್ಟು ಫೀಸ್ ತೊಗೋತಾರೆ ಅಂತ ಅನಿಸ್ಬಿಡುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಡಾಕ್ಟ್ರೆ?
ನಾನು ಇವಾಗ ಹೇಳ್ದಾಗೆ ಈ ಕಾಸ್ಟ್ ಫ್ಯಾಕ್ಟರ್ ಅನ್ನೋದು ಇವಾಗ ನೋಡಿ, ಆಬ್ವಿಯಸ್ಲಿ ಡೆಂಚರ್ ಬಂದು ಅದು ತುಂಬ very economical when compare to implant, because ಅದು ಅದರದ್ದು ಏನು ಡಿಸ್ಅಡ್ವಾಂಟೇಜಸ್ ಇದೆ ಅದನ್ನು ಓವರ್ಕಮ್ ಮಾಡಿ ಇದರದ್ದೇ ಆದ ವ್ಯಾಲ್ಯೂಸ್ ಅದು ಬಿಲ್ಡ್ ಮಾಡೋದ್ರಿಂದ. ಆ್ಯಂಡ್ ಲಾಂಗ್ ಟರ್ಮ್ ಇವಾಗ ಡೆಂಚರ್ಸ್ ಆದರೆ ಒಂದು ಫೋರ್ ಟು ಫೈವ್ ಇಯರ್ಸಿಗೆ ನಾವು ಚೇಂಜ್ ಮಾಡ್ತಾ ಇರಬೇಕು. ಅಥವಾ ಆ ಬ್ರಿಡ್ಜ್ ಆದರೂ ಕೂಡ, ಡೆಂಟಲ್ ಬ್ರಿಡ್ಜ್ ಆದರೂ ಕೂಡ five years to ten years down the line ಏನಾದರೂ ಒಂದು ಸಮಸ್ಯೆ ಆಗುತ್ತೆ, ಆ ಕಡೆ ಈ ಕಡೆ ಹಲ್ಲಿಗೆ ಕ್ಯಾವಿಟಿ ಆಗುತ್ತೆ ಅಥವಾ ಈ ಬೋನ್ ಲಾಸ್ ಆಗಿ ಗಮ್ ಇನ್ಫೆಕ್ಷನ್ಸ್ ಏನಾದರೂ ಆಗುತ್ತೆ. ಆ ರೀತಿ ಫೈವ್ ಟು ಟೆನ್ ಇಯರ್ಸಲ್ಲಿ ನಾವು ಮತ್ತೆ ಪುನಃ ಅದನ್ನು ಚೇಂಜ್ ಮಾಡೋ ನೆಸೆಸಿಟಿ ಇರುತ್ತೆ. But whereas in the implant, ಒಂದು ಸತಿ ನಾವು ಇದನ್ನು ಇಂಪ್ಲಾಂಟ್ ಪ್ಲೇಸ್ಮೆಂಟ್ ಮಾಡಿದ್ರೆ it it last for your life time. So ಆದ್ದರಿಂದ and also it is almost comparable to dent dental bridge price range. So dental ಬ್ರಿಡ್ಜಿಗೆ ನಾವು ಎಷ್ಟು ಸ್ಪೆಂಡ್ ಮಾಡ್ತೀವಿ ಅಷ್ಟೇ ಸ್ಪೆ ಎಕ್ಸ್ಪೆಂಡಿಚರ್ ಇಂಪ್ಲಾಂಟ್ಗೂ ಕೂಡ ಆಗುತ್ತೆ.
ಓಕೆ, ಮತ್ತು ಕಂಪೇರಿಟಿವ್ಲಿ ಇದು ಕಡಿಮೆ ಆಗಿದೆ ಅಂತ ನೀವು ಹೇಳ್ತಾ ಇದ್ರಿ.
ಹಾಂ, ತುಂಬ ಅಫೋರ್ಡಬಲ್ ಆಗಿದೆ. ಒಂದು ಲಾಸ್ಟ್ ಟೆನ್ ಇಯರ್ಸಿಂದ ತುಂಬ ಕಂಪ್ನೀಸ್, ತುಂಬ brands have come into the market. So guarantee prices have come down, ತುಂಬ ಅಫೋರ್ಡಬಲ್ ಆಗಿದೆ.
ಸೊ ಫಾರ್ ಸಮ್ ರೀಸನ್ ಹಲ್ಲುಗಳನ್ನ ಕಳ್ಕೊಂಡವ್ರಿಗೆ ಡೆಂಟಲ್ ಇಂಪ್ಲಾಂಟ್ ತುಂಬ ಒಳ್ಳೆಯ ಒಂದು ಸೊಲ್ಯೂಷನ್ ಅಂತ ಹೇಳ್ತಾ ಇದ್ದಾರೆ. ಡಾಕ್ಟರ್ ಸುಜಯ್ ಅವರ ಸರ್ವಿಸ್ ತೊಗೋಬೇಕು ಅಂದರೆ ಎಲ್ಲಿ ಬರಬೇಕು?
ನಮ್ಮದು Sujay's Dental Care Kathriguppe Banashankari sec third ಸ್ಟೇಜಲ್ಲಿದೆ. ಅಲ್ಲಿ ನಾವು ಮಾರ್ನಿಂಗ್ ಟೆನ್ ಓ ಕ್ಲಾಕಿಂದ ಏಯ್ಟ್ ತರ್ಟಿವರೆಗೂ ಇರ್ತೀವಿ. ಸೊ ಎನಿ ಟೈಮ್ ಬಂದು ಕನ್ಸಲ್ಟೇಷನ್ ಮಾಡಿದ್ರೆ.
ಆಮೇಲೆ ಬರೀ ಇಂಪ್ಲಾಂಟ್ ಮಾತ್ರ ಅಲ್ಲ, ಅಲ್ಲಿ ಎಲ್ಲ ಥರ ಸರ್ವಿಸ್ಗಳು ಸಿಗ್ತವೆ. ದಯವಿಟ್ಟು ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಹೌದು, ಇಲ್ಲಿ ನಾವು ನಮ್ಮ ಕ್ಲಿನಿಕಲ್ಲಿ ನಾವು ಎಲ್ಲ ಸ್ಪೆಷಾಲಿಟೀಸ್, ಡೆಂಟಿಸ್ಟ್ರಿ ಸಂಬಂಧಪಟ್ಟ ಎಲ್ಲ ಸ್ಪೆಷಾಲಿಟೀಸ್ ಅಂಡರ್ ಸೇಮ್ ರೂಫ್. ನೀವು ಬಂದರೆ ನಮ್ಮ ಸೆಂಟರಲ್ಲಿ ನಾವು ಸಿ ಬಿ ಸಿ ಟಿ ಅಂತ ಹೇಳ್ತೀವಿ. C B C T x-ray ಅಂದರೆ cone beam C T scan ಅಂತ ಹೇಳ್ತೀವಿ. Cone beam C T scan ಇದೆ, ಅಂದರೆ ತ್ರೀ ಡೈಮೆನ್ಷನಲ್ ಎಕ್ಸ್ರೇ.
ಏನಂಗಂದ್ರೆ
ಇವಾಗ ನಾವು ನೀವೇನಾದರೂ ಬಂದರೆ ಕನ್ಸಲ್ಟೇಷನ್ ಮಾಡಿದರೆ, ಇವಾಗ ಇಂಪ್ಲಾಂಟ್ ಹಾಕಬೇಕು ಅಂದರೆ ತ್ರೀ ಡೈಮೆನ್ಷನಲ್ ಎಕ್ಸ್ರೇ ಬೇಕು ನಮಗೆ. So C B C T ಅನ್ನೋದು ಕೂಡ ನಮ್ಮ ಸೆಂಟ್ರಲ್ಲಿದೆ. So that is one advantage. And ಹಾಗೆ ಎಲ್ಲ ಸ್ಪೆಷಾಲಿಟೀಸ್ ನಾನು ಇವಾಗ ಹೇಳಿದಾಗೆ ನಾನು ಇಂಪ್ಲಾಂಟ್ಸಲ್ಲಿ ಇಂಪ್ಲಾಂಟ್ ಸರ್ಜಿಕಲ್ ಫೇಸ್ ನಾನು ನೋಡ್ಕೊಳ್ತೀನಿ. ವೆರಾಸ್ ನಮ್ಮ ಪ್ರಾಸ್ಥೋಡಾಂಟಿಸ್ಟ್ ಬಂದು ಈ ಕ್ರೌನ್ ಪಾರ್ಟ್ನ ಅವ್ರು ನೋಡ್ಕೊಳ್ತಾರೆ. ಹಾಗೆ ಪೀಡೋಡಾಂಟಿಸ್ಟ್ ಅಂತ ಇರ್ತಾರೆ, ಮಕ್ಕಳಿಗೆ ನೋಡೋವಂಥ ಡೆಂಟಿಸ್ಟು. ಮತ್ತು ಪೆರಿಯೋಡಾಂಟಿಸ್ಟ್ ಅಂತ ಇರ್ತಾರೆ. ಅದು ಸರೌಂಡಿಂಗ್ ಈ ಗಮ್ಸ್ ಗಮ್ಸ್ ಹೊಸದಿಂದ ಏನಾದರೂ ಕಾಯಿಲೆ ಇದ್ದರೆ ಅದನ್ನು ಟ್ರೀಟ್ಮೆಂಟ್ ಮಾಡೋದಕ್ಕೆ ಪೆರಿಯೋಡಾಂಟಿಸ್ಟ್ ಇರ್ತಾರೆ. Then orthodontist. Orthodontist ಅಂದರೆ ಈ ಬ್ರೇಸಸ್ ಮಾಡ್ತಾರಲ್ಲ, ಆ ಬ್ರೇಸಸ್ಸು ಅಥವಾ ಅಲೈನರ್ಸ್ ಅದನ್ನು ಯಾರು ನೋಡ್ಕೊಳ್ತಾರೆ ಅವ್ರನ್ನ ಆರ್ಥೋಡಾಂಟಿಸ್ಟ್ ಅಂತ ಅವರು ಇರ್ತಾರೆ. Then ಎಂಡೋಡಾಂಟಿಸ್ಟ್ ಅಂತ. ಎಂಡೋಡಾಂಟಿಸ್ಟ್ ಅಂದರೆ ರೂಟ್ ಕೆನಾಲ್ ಸ್ಪೆಷಲಿಸ್ಟ್ ಅವರು. ಈ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಮಾಡೋದಿರುತ್ತಲ್ಲ, ಅದಕ್ಕೆ ಎಂಡೋಡಾಂಟಿಸ್ಟ್ ಇರ್ತಾರೆ. ಹಾಗೆ ಎಲ್ಲ ಸ್ಪೆಷಾಲಿಟೀಸ್ ಅಂಡರ್ ಸೇಮ್ ರೂಫ್. ನಮ್ಮ ಕ್ಲಿನಿಕಲ್ಲಿ ಬಂದರೆ ಏನೇ ಸಮಸ್ಯೆ ಇದ್ದರೂ, ನಿಮ್ಮ ಡೆಂಟಿಸ್ಟ್ರಿ ಡೆಂಟಲ್ ರಿಲೇಟೆಡ್ ಏನೇ ಸಮಸ್ಯೆ ಇದ್ದರೂ you can come come down and have a consultation.
That's wonderful. So ಲಾಸ್ಟ್ಗೆ ಈ ಆರ್ಥೋಡಾಂಟಿಸ್ಟ್ ಬಗ್ಗೆ ಒಂದು ಸ್ವಲ್ಪ ಕೇಳ್ತೀನಿ. ಈಗ ಅಲೈನರ್ ಥರದ ಏನೇನೋ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಬರ್ತಾವಲ್ವ, ಹಿಂಗೆ ಹಾಕೊಂಬಿಡಿ ನೀವು ಎಲ್ಲ ಸರಿಯಾಗಿ.
ಹೌದು,
ತುಂಬ ಜನರಿಗೆ ಹಲ್ಲು ಸ್ವಲ್ಪ ಮುಂದೆ ಇರುತ್ತೆ, ಗ್ಯಾಪ್ ಇರುತ್ತೆ, ಸೊ ಈ ಥರ. ಸೊ ಅಂಥವ್ರಿಗೆ ಏನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಿ? You know what they should do?
Guarantee tooth alignment ಮಾಡ್ಕೊಂಡಷ್ಟು ನೀವು, ನಾನು ಆವಾಗಲೇ ಡಿಸ್ಕಸ್ ಮಾಡಿದಾಗೆ ಹೇಗೆ ನಾವು ಓರಲ್ ಕ್ಯಾವಿಟಿನ ನಾವು ಮೇಂಟೈನ್ ಮಾಡಬೇಕು ಅಂದರೆ, ಇವಾಗ ತುಂಬ ಎಲ್ಲ ಸ್ಪೇಸಿಂಗು ಕ್ರೌಡಿಂಗ್ ಎಲ್ಲ ಇರುತ್ತೆ, ಅವರಿಗೆ ಎಲ್ಲ ಕಡೆ ಬ್ರಷ್ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಸೊ ಅಲ್ಲಿ ಹೋಗಿ ಕ್ಯಾವಿಟೀಸ್ ಫಾರ್ಮ್ ಆಗೋ ಚಾನ್ಸಸ್ ಇದ್ದಾರೆ. So when you align your tooth, ಎಲ್ಲ ಒಂದು ಸಮವಾಗಿ ಅಲೈನ್ ಮಾಡಿಕೊಂಡ್ರೆ your brush can reach all the surfaces and maintain ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಲ್ಸೋ ಕೆಲವರಿಗೆ ಸ್ಪೇಸಿಂಗ್ಸ್ ಎಲ್ಲ ಈಸ್ಥೆಟಿಕ್ಸ್ ಅಂದರೆ ಲುಕ್ ವೈಸ್ ಕೂಡ ಅವರಿಗೆ ಸಮಸ್ಯೆ ಇರುತ್ತೆ, ಅವರೆಲ್ಲ.
ಸೊ ಲುಕ್ ವೈಸ್ ಬಗ್ಗೆ ಬಹುಶಃ ನಾವು ಇನ್ನೊಂದು ಸಲ ಮಾತಾಡ್ಬೋದು ಅನ್ಸುತ್ತೆ, ಯಾಕಂದ್ರೆ ಸುಮಾರು ಪ್ರಶ್ನೆಗಳು ಇರ್ತವೆ ಅದರಲ್ಲೂ ಕೂಡ.
ಹೌದು,
ಕೆಲವ್ರಿಗೆ ಹಲ್ಲು ಒಂದಿರಲ್ಲ, ಕೆಲವ್ರಿಗೆ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಈ ಥರದ ಸಮ ಸಮಸ್ಯೆಗಳು ತುಂಬ ಜನರಿಗೆ ಇರ್ತವೆ. ಬಹುಶಃ ನಾವು ಮುಂದಿನ ಭಾಗದಲ್ಲಿ ಮಾತಾಡ್ಬೋದು ಮುಂದಿನ ಎಪಿಸೋಡ್ನಲ್ಲಿ. ಬಟ್ ಈಗ ಈ ಇಂಪ್ಲಾಂಟಾಲಜಿಸ್ಟ್ ಇಂಪ್ಲಾಂಟ್ ಬಗ್ಗೆ ನಾವೇನು ಮಾತಾಡಿದ್ವಿ, ಇದನ್ನು ಫೈನಲ್ ಆಗಿ ಇದನ್ನು ಇದನ್ನು ಒಂದ್ಸಲ ಹಾಕೊಂಡ್ಮೇಲೆ ಇದಕ್ಕೆ ಸರ್ವಿಸ್ ಅಂದರೆ ಇದಕ್ಕೆ ಏನು how we have to take care ಆ ಥರದ್ದು
ಇದನ್ನು ಏನು ಸ್ಪೆಷಲ್ ಕೇರ್ ಅಂತ ಏನು ನೆಸೆಸಿಟಿ ಇಲ್ಲ.
ನ್ಯಾಚುರಲ್ ಹಲ್. ಹ್ಞೂ ಹ್ಞೂ
ಇವಾಗ ನ್ಯಾಚುರಲ್ ಟೂತಿಗೆ ಹೇಗೆ ನೀವು ಓರಲ್ ಹೈಜೀನ್ ಕೇರ್ ಮಾಡ್ತಾ ಇದ್ದೀರಾ ಮನೆಯಲ್ಲಿ, two times brushing, mouth wash and once in six months professional tooth cleaning. ಅದು ಹೇಗೆ ನ್ಯಾಚುರಲ್ ಟೂತಿಗೆ ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅದೇ ರೀತಿ ಇಂಪ್ಲಾಂಟಿಗೂ ಕೂಡ ಸೇಮ್ ಮೇಂಟೈನ್ ಮಾಡಬೇಕು. ಇವಾಗ ನೀವು ರೆಗ್ಯುಲರ್ ಟೂತ್ ಕ್ಲೀನಿಂಗಿಗೆ ಬಂದಾಗ ಇಂಪ್ಲಾಂಟ್ ಸರೌಂಡಿಂಗ್ ಕೂಡ ಕ್ಲೀನ್ ಮಾಡಿ ಮೇಂಟೈನ್ ಮಾಡ್ತಾರೆ ಅಷ್ಟೆ.
ಎಸ್, ಇದು Sujay's Dental Care ಈ ಒಂದು ಕ್ಲಿನಿಕ್ ಅಥವಾ ಡೆಂಟಿಸ್ಟ್ ಡೆಂಟಿಸ್ಟ್ರಿನ ಪ್ರಾಕ್ಟೀಸ್ ಮಾಡ್ತಿರುವಂಥ ಹತ್ತು ಜನರ ತಂಡ ಹೊಂದಿರುವಂಥ ಕತ್ರಿಗುಪ್ಪೆಯಲ್ಲಿರುವಂಥ Sujay's Dental Care ನ ಮುಖ್ಯಸ್ಥರಾಗಿರುವಂಥ ಮತ್ತು ಪ್ರಖ್ಯಾತ ದಂತವೈದ್ಯರು ಮತ್ತು ಇಂಪ್ಲಾಂಟಾಲಜಿಸ್ಟ್ ಆಗಿರುವಂಥ ಡಾಕ್ಟರ್ ಸುಜಯ್ ಗೋಪಾಲ್ ಅವರೊಂದಿಗಿನ ಮಾತುಕತೆ. ನಾನು ಎರಡೂ ವಿಚಾರಗಳನ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡಿದೆ.
ಮೊದಲನೇದು ಓರಲ್ ಹೆಲ್ತ್ ಕೇರ್ ಬಗ್ಗೆ ಒಂದು ಭಾಗ ಮತ್ತು ಇಂಪ್ಲ್ಯಾಂಟ್ ಬಗ್ಗೆ, ಅಂದರೆ ಹಲ್ಲಿಲ್ಲ ಅಂದಾಗ ನೀವು ಹೇಗೆ ಅದನ್ನು ಇಂಪ್ಲ್ಯಾಂಟ್ ಮಾಡೋಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಡೀಟೇಲ್ಡಾಗಿ ಹೇಳಿದ್ದೀನಿ. ಸೊ ಅವರ ಸರ್ವಿಸ್ ಬೇಕು ಅಂತ ದಯವಿಟ್ಟು ಅವ್ರ ಜೊತೆಗೆ ನೀವು ಅವರ ತಂಡದೊಂದಿಗೆ ಸಂಪರ್ಕ ಮಾಡಿ ಅಂತ ಹೇಳ್ತಾ ನಾನು ಡಾಕ್ಟರ್ ಸುಜಯ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ sir. Thank you very much sir. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ and ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ.
Thank you, thank you, thank you,
So thank you very much.
thank you. ನಮಸ್ತೆ.
ಸೊ ಸ್ನೇಹಿತರೆ, ಚಿಕ್ಕವರಿದ್ದಾಗ ನಾವು ಕೇಳ್ತಿದ್ವಿ, ಹಲ್ಲು ನೋವು ಅಂತಂದರೆ ಅದು ಮಾರಣಾಂತಿಕ ನೋವು ಅಂತ ಹೇಳಿ, ಅಂದರೆ ಅದರಷ್ಟು ಪೇನ್ಫುಲ್ ಯಾವುದೂ ಇಲ್ಲ ಅಂತ ಕೇಳ್ತಿದ್ವಿ. ಯಾಕೆ ಕೇಳ್ತಿದ್ವಿ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಅದೃಷ್ಟವಶಾತ್ ನಮ್ಮ ಮನೇಲಿ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇತ್ತು. ಹೀಗಾಗಿ ಚಿಕ್ಕಂದಿನಲ್ಲೇ ನಮ್ಮ ತಂದೆ ಹೇಳ್ತಿದ್ರು ಬ್ರಷ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ದೊಡ್ಡವರಾಗ್ತಿದ್ದು ನಮ್ಗೆ ಅರ್ಥ ಆಗ್ಬಿಡ್ತು. ಆಮೇಲೆ ಎರಡು ಸಲ ಬ್ರಷ್ ಮಾಡೋಕ್ಕೆ ಶುರು ಮಾಡಿದ್ವಿ. ಬಟ್ ಈಗಲೂ ಕೂಡ ಕೆಲವೊಬ್ಬರನ್ನ ನೋಡಿದಾಗ ನನಗೆ ಹಲ್ಲು ನೋವು ಅಂದಾಗ ನನಗೆ ಬೇಜಾರಾಗುತ್ತೆ, ಯಾಕೆ ಹೀಗೆ ಅಂಥೇಳಿ. ಸೊ ಹೀಗಾಗಿ ನಾವು ನ್ಯಾಚುರಲಾಗಿ ಕೊಟ್ಟಿರುವಂಥ ಹಲ್ಲುಗಳನ್ನ ಅದನ್ನು ಏನು ಅದನ್ನು ಸರಿಯಾಗಿ ನೋಡ್ಕೊಳ್ಳೋದು ಭಾಳ ಮುಖ್ಯ. ಬಟ್ ಯಾವುದೋ ಕಾರಣದಿಂದಾಗಿ ಹಲ್ಲು ಡಿಕೆ ಆದಾಗ, ಹಲ್ಲು ಕ್ಯಾವಿಟಿ ಆದಾಗ ಅಥವಾ ಹಲ್ಲು ಕಳ್ಕೊಂಡಾಗ ದಯವಿಟ್ಟು ಇಮಿಡಿಯೇಟಾಗಿ ಹೋಗಿ ಪ್ರೊಫೆಷ್ನಲ್ ಸರ್ವಿಸ್ನ ಪಡ್ಕೊಳ್ಳಿ. ಯಾಕೆಂದರೆ ನಮಗೆ ಅದ್ರ ವ್ಯಾಲ್ಯೂ ಗೊತ್ತಾಗೋದೇ, ಅಂದರೆ ಒಂದು ಹಲ್ಲಿನ ವ್ಯಾಲ್ಯೂ ಗೊತ್ತಾಗೋದೇ ಅದು ಇಲ್ಲದೇ ಇದ್ದಾಗ. ಅದ್ರ ವ್ಯಾಲ್ಯೂ ಗೊತ್ತಾಗೋ ಥರ ಮಾಡ್ಕೋಬೇಡಿ. ಅಂದರೆ ನೀವು ಅಂದರೆ ಕಳ್ಕೊಂಡು ಮತ್ತೆ ಒದ್ದಾಡಬೇಡಿ. ಸೊ ಅದಕ್ಕಿಂತ ಮುಂಚೆನೇ ಹೋಗಿ ದಯವಿಟ್ಟು ನಿಮ್ಮ ಹಲ್ಲಿನ ಒಂದು ಅದ್ರ ಬಗ್ಗೆ ನೀವು ಪ್ರೊಟೆಕ್ಷನ್ ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಅಕಸ್ಮಾತ್ ಏನೋ ಸಮಸ್ಯೆ ಆದರೆ ದಯವಿಟ್ಟು Sujay's Dental Care ಏನಿದೆ ಸದ್ಯಕ್ಕೆ ಅದು ಕತ್ರಿಗುಪ್ಪೆಯಲ್ಲಿ ಮಾತ್ರ ಇದೆ. ಇನ್ ಕೇಸ್ ಬೆಂಗಳೂರಿಂದ ಹೊರಗಡೆ ಇರೋರು ಬಂದರೆ ಅವರು ಕೂಡ ಬಂದು ಮಾಡ್ಕೋಬೋದು, ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದರೆ ಮಾಡ್ಬೋದು. ಸೊ ಆ ಥರ ಬೇರೆ ಊರಿಂದ ಬಂದರೂ ಕೂಡ ಅದನ್ನು ನೀವು ಅವರ ಫೋನ್ ನಂಬರು ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀವಿ, ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ನಾನು ಈ ಒಂದು ಪಾಡ್ಕಾಸ್ಟ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಗೌರೀಶ್ ಅಕ್ಕಿ ಸ್ಟುಡಿಯೋ, ನೋಡ್ತಾ ಇರಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.